ಪ್ರಚೋದಯಾತಃ. ಯಾವ ಶಂಕರಲಿಂಗ ಮಹಾಸ್ವಾಮಿಗಳ ಮೂವತ್ನಾಲ್ಕನೇ ಪುಣ್ಯ ಸ್ಮರಣೋತ್ಸವಕ್ಕೆ ಏನ ಎಷ್ಟೋ ಹಳ್ಳಿಗಳಿಂದ, ಊರುಗಳಿಂದ, ರಾಜ್ಯಗಳಿಂದ ಆಗಮಿಸಿರುವ ಎಲ್ಲ ಶಂಕರಲಿಂಗ ಅಜ್ಜೋರ್ ಎಲ್ಲ ಭಕ್ತಾದಿಗಳಿಗೆ ಶರಣು ಶರಣಾರ್ಥಿ. ಇವತ್ತ ನಮ್ಮ ಮಠದಾಗ ವರ್ಷಕ್ಕೆ ಮೂರು ಜಾತ್ರೆ, ಮಹಾದೇವ್ ಅವ್ರು ಅಂದಂಗ ವರ್ಷಕ್ಕೆ ಮೂರು ಜಾತ್ರೆ ಮಾಡ್ತೀವಲ್ಲ, ಬಹಳಷ್ಟು ಆನಂದ ಆಗ್ತದ. ಒಂದು ಹೋಗತ್ಲೆ ಒಂದು ಬರ್ತಾವ. ಮತ್ತು ಇಪ್ಪತ್ನಾಲ್ಕು ಮಠದ ಜಾತ್ರೆ ನಾವು ತಿಂಗಳಿಗೆ ಒಂದು ಮಾಡಿದ್ರೆ ಇಪ್ಪತ್ನಾಲ್ಕು ಮಠ ಮುಗಿಯಲ್ಲ. ಹಂಗೆ ನಮ್ಮ ಮಠದ ಪರಂಪರೆ ಐತಿ. ಇವತ್ತಿಗೆ ನಾವೇನು ಇವತ್ತು ನಿಂತು ಮಾತಾಡ್ಲಿಕ್ಕೆ ಕಾರಣ, ಇವಾಗ ಹೆಂಗೆ ನಾವು ಕೆಸರಟ್ಟಿಯಿಂದ ತಾಳಿಕೋಟೆಗೆ ಹೋಗ್ಬೇಕಂದ್ರೆ ಬಸ್ಸಿಗೆ ಹತ್ತು ಕುಂದಿರ್ತೀವಿ. ಬಸ್ಸಿಗೆ ಕುಂತ ಮ್ಯಾಗ ಬಸ್ನ್ಯಾಗ ಕುಂದ್ರೋದು ನಮ್ಮ ಕೆಲಸ ಅಷ್ಟ. ಆದ್ರೆ ನಮ್ಮ ಜೀವನ, ಈ ದೇಹ, ಈ ಜೀವ ಯಾರ ಸ್ವತ್ತಾಗಿರುತ್ತಂದ್ರೆ ಬಸ್ ಡ್ರೈವರ್ ಏನು ಚಾಲಕ ಅಂತೀವಲ್ಲ ಅವರ ಸ್ವತ್ತಾಗಿರುತ್ತೆ. ಒಬ್ಬ ಬಸ್ ಡ್ರೈವರ್ ಸ್ವಲ್ಪ ಎಡವಿದ್ನಂದ್ರ ಸ್ವಲ್ಪ ಎಡವಿದ್ನಂದ್ರ ಒಳಗ ಕುಂತ ನೂರಾರು ಜನರ ಪ್ರಾಣಹಾನಿ ಆಗ್ತದಲ್ಲ. ಆದ್ರೆ ನಾವು ಯಾರ ನಂಬ್ಕೊಂಡಿವಿ, ನಮ್ಮನ್ನ ತಾಳಿಕೋಟಿಗೆ ತಲುಪ್ಸೇ ತಲುಪಿಸ್ತಾನೆ ಯಾರ ಬಸ್ ಚಾಲಕ ಡ್ರೈವರ್. ನಾವು ಎಟ್ಟ ನಂಬಿವಲ್ಲ ಹಂಗ ನಮ್ಮನ್ನ ಮಹಂತನ ಪಾದಕ್ಕ, ಸ್ವರ್ಗಕ್ಕ, ಯಾವ ದುಃಖವನ್ನ ನಾಶ ಮಾಡಿ ಸುಖವನ್ನ ಕೊಡುವಂತ ಚಾಲಕನ ಪ್ರತಿರೂಪಕವಾಗಿ ನಮ್ಮ ಕೃಷ್ಣನ ಅವತಾರಿ ಶಂಕರಲಿಂಗ ಅಜ್ಜೋರ್ ಪಾದ ಹಿಡಿದ್ರೆ ಮಾತ್ರ ಸಾಧ್ಯ ಅಂತ ನಾ ಹೇಳಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನೋಡ್ರಿ, ಎಷ್ಟೋ ನಮ್ಮ ಬಂಜಾರ ಸಮಾಜದಾಗ ಮಠಗಳದಾವ. ಆದ್ರ ಯಾರು ಏನೇ ಅನ್ಲ್ಯಾಕ ಶಂಕರಲಿಂಗ ಮಹಾಸ್ವಾಮಿಗಳ ಮಠ ಬೆಳೆದಂಗೆ ಯಾವ ಮಠಗಳು ಬೆಳೆದಿಲ್ಲ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶರಣರ ಅರ್ಥವನ್ನ, ಯಾವ ಶರಣರ ಪಂಥವನ್ನ ಮೀರಿ ಇವತ್ತು ನಮ್ಮ ಮಠ ಬೆಳೆಯಕತ್ತೈತಂದ್ರ ಶಂಕರಲಿಂಗ ಅಜ್ಜೋರ್ ಎಷ್ಟು ನಮಗ ಶಕ್ತಿಶಾಲಿಗಳಾಗಿರ್ಲಿಕ್ಕಿಲ್ಲ. ಇವತ್ತು ನಾವೇನ ಹನುಮಂತ ಮಹಾರಾಜ್ ಆಗ್ಬೇಕಂದ್ರ ಕಾರಣ, ಇವತ್ತಿಗೆ ಇಲ್ಲಿ ಮಠ ಬಂದ ಈ ವೇದಿಕೆ ಹತ್ತಬೇಕಂದ್ರ ಕಾರಣ, ನಾಪುಗಳಲ್ಲಿ ಬೇಡ್ತಿರ್ತೀನಿ, ಬುದ್ಧಿ ದೇವರ ಜಗಲಿ ಮೇಲೆ ದೇವ ಕುಂದ್ರಬೇಕು, ದೇವರ ಜಗಲಿ ಮೇಲೆ ದೇವರ ಕುಂದ್ರಬೇಕು ಹೊರತಾಗಿ ದೇವರ ಸೇವಾ ಮಾಡೋ ಪೂಜಾರ್ಯಾರು ಕುಂದ್ರಲ್ಲಪ್ಪ ಅಂಥೇಳಿ. ಆದ್ರೆ ಅವ್ರು ವರ್ಷ ವರ್ಷ ನಮಗೆ ಕರ್ಕೊಬಂದು ಯಾರು ಒಂದು ವೇದಿಕೆ ಕೊಟ್ಟೆ ಕೊಡ್ತಿರ್ತಾರ. ಎದಕ್ಕೆ ಕೊಡ್ತಾರಂದ್ರ ನಮ್ಮ ಮಠದ ಶಿಷ್ಯ, ನಮ್ಮ ಮಠದ ಮಗ ಬೆಳೀಲಿ, ಮಾತಾಡೋದು ಕಲೀಲಿ ಅಂತ ಹೇಳಿ. ಇವತ್ತಿಗೆ ಎಷ್ಟೋ ಕಾರ್ಯಕ್ರಮ ಅಡ್ಡಾಡ್ಬೋದು ಶಂಕರಲಿಂಗ ಅಜ್ಜೋರ ಆಶೀರ್ವಾದದಿಂದ ಎಷ್ಟೋ ಕಾರ್ಯಕ್ರಮಕ್ಕೆ ಮಾತಾಡೋ ಅಷ್ಟು ಧೈರ್ಯ ಕೊಟ್ಟಿದಂದ್ರೆ ಈ ಮಠದ ಋಣ ನನಗೈತಂತ ಹೇಳಿ ಇಷ್ಟಪಡ್ತೀನಿ. ಬಹಳಷ್ಟು ಖುಷಿ ಆಗ್ತದೆ ಎಲ್ಲಿಂದನೋ ತಾವೆಲ್ಲರೂ ಬಂದು. ಇವತ್ತು ನಂದು ಎಂಬತ್ತು ತೊಂಬತ್ತು ಕಿಲೋಮೀಟ್ರ್ ಅಲ್ಲಸಿಂದ ಬೈಕ್ ಹಾಕೊಂಡು ಒಬ್ಬತ್ತ ಬರ್ಬೇಕು. ಎದಕ್ಕೆ ಬಂದೀವಿ ಎದಕ್ಕೆ ಬಂದೀವಂದ್ರ ಅಲ್ಲಿ ಇಬ್ಬರು ತಂದೆ ತಾಯಾರು ಬ ಅದಾರ ನನಗೆ ಮನೆ ಒಳಗೆ, ಯಾವ ನನ್ನ ಮನೆ ಹೊಸಲಿ ಒಳಗ ಇಬ್ಬರು ತಂದೆ ತಾಯಿ ಅದಾರ. ಅವ್ರು ನನಗೆ ಒಂದು ದಿನಕ್ಕೆ ಆಟ ಆಗ್ಯಾರ, ಹಡ್ದಾಗ ಆಟ ತಂದೆ ತಾಯಿ ಆಗ್ಯಾರ. ಆದ್ರ ಈ ಜೀವನ ನಡ್ಸಕ್ ನನಗ ತಂದೆ ಮತ್ತು ತಾಯಿ ಆಗ್ಯಾರ ಅಂದ್ರೆ ಶಂಕರಲಿಂಗ ಮಹಾಸ್ವಾಮಿಗಳಾಗ್ಯಾರ ಅಂತ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರಿಲ್ಲವಯ್ಯ ಕೂಡಲ ಸಂಗಮ ಅನ್ನುವ ವಚನದ ನಿಟ್ಟಿನಲ್ಲಿ ಇವತ್ತಿಗೆ ಅಡಿಯಿಂದ ಮುಡಿವರೆಗೂ ಅಡಿಯಿಂದ ಮುಡಿವರೆಗ ಇವತ್ತು ನನಗ ಸಾಕಿ ಸಲಹಿ ಅನ್ನೋ ವಿಚಾರದಾಗ ಎಲ್ಲೆಲ್ಲಿಗೂ ಕರ್ಕೊಂಡು ಹೋಗಿ ನನ್ನ ಜೀವನದಾಗ ನಾ ಕಾಶಿಗೆ ಹೋಗ್ತೀನಂತ ಅನ್ಕೊಂಡಿದ್ದಿಲ್ಲ, ನನ್ನ ಜೀವನದಾಗ ನಾ ವಿಮಾನದಾಗ ಅಡ್ಡಾಡಿನ ಅನ್ಕೊಂಡಿದ್ದಿಲ್ಲ. ಇವತ್ತ ನನ್ನ ಜೀವನನ ಒಂದು ಒಳ್ಳೆಯ ರೂಪಕವಾಗಿ ಒಂದು ಒಳ್ಳೆಯ ಆಕಾರಕ್ಕೆ ತಂದವ್ರು ಯಾರಂದ್ರೆ ಸೋಮಲಿಂಗ ಅಪ್ಪಗಳು. ಅವ್ರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ನನಗೆ ಮಾತೇ ಇಲ್ಲ. ಒಂದ ಮಾತು ಅನ್ಬೇಕಂದ್ರೆ ಈ ಜೀವ ಶರೀರ ಎಷ್ಟು ದಿನ ಇರತ್ತ ಈ ಭೂಮಿ ಮ್ಯಾಗ ಅಷ್ಟು ದಿನ ಅವ್ರ ಸೇವಕನಾಗಿರ್ತೀನಿ ಅನ್ನೋದು ಒಂದ ಮಾತು ನಾ ಈ ಕಾರ್ಯಕ್ರಮದ ಉದ್ದೇಶವಾಗಿ ಹೇಳ್ತೀನಿ. ಬಹಳಷ್ಟು ಖುಷಿ ಆಗ್ತದೆ. ಶಿಷ್ಯರನ್ನ ತಾವೆಲ್ಲರೂ ಕಂಡಿರೇನ್, ಶಿಷ್ಯರನ್ನ ವೇದಿಕೆ ಕೊಟ್ಟು ಮೈ ಕೊಟ್ಟು ಮಾತಾಡ್ಸೋ ಗುರುಗಳ ಎಷ್ಟು ನೋಡ್ರಿ, ಮಗುವಿನ ಮನಸ್ಸಿದ್ದಂಗೆ ಅಪ್ಪಗಳದ. ಇವತ್ತು ನಮಗ ಆ ಮಗುವಾರ ಒಂದಿಟ್ಟು ಹಠ ಮಾಡಿತ್ತ ಹಬ್ಬಗಳು ಮಾರಿ ನೋಡ್ರಿ ನಮ್ಗ ನಗು ಬರುತ್ತ. ಬಂದ್ಗಟ್ಲೆ ಸಿಟ್ಟಾದ್ರ ಎಷ್ಟ್ ಚಂದ ಕಾಣ್ತಾರ, ಸಿಟ್ಟ ಆಗ್ಲಿಕ್ಕಂದ್ರ ಅಟ್ಟ ಚಂದ ಕಾಣ್ತಾರ. ಅವ್ರ ಒಂಥರ ಅರಳೋ ಕಮಲ ಕಮಲಿದ್ದಂಗ, ಹೌದಲ್ಲ? ಅರಳೋ ಕಮಲಿದ್ದಂಗ. ಇಲ್ಲಿ ಎಷ್ಟು ಹೂವಿನ ಹಾರ ಹಾಕ್ಯಾರ ದೊಡ್ಡ ಅಜ್ಜವ್ರಿಗೆ, ಆದ್ರ ಹಬ್ಬಗಳಿಗೆ ಹೂವಿನ ಹಾರ ಇಲ್ಲ, ಆದ್ರ ಅವರ ಒಂದು ಹೂವಿನಂಗ ನಮಗ ಕಾಣ್ತಾರೆ. ಶ್ರೀಕೃಷ್ಣನ ಅವತಾರಿ ಹೆಂಗ ಶಂಕರ್ಲಿಂಗ ಅಜ್ಜೋರ್ ಆಗ್ಯಾರ, ಶ್ರೀಕೃಷ್ಣನ ಅವತಾರಿ ಹೆಂಗ ಶಂಕರ್ಲಿಂಗ ಅಜ್ಜೋರ್ ಆಗ್ಯಾರ. ಈಗ ನಮ್ಮ ಪಾಲಿಗೆ ಶಂಕರ್ಲಿಂಗ ಅಜ್ಜೋರ ಸೋಮಲಿಂಗ ಅಜ್ಜೋರ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವಾಗ ಎಲ್ಲರ ಪ್ರಸಾದ ಮಾಡ್ಕೊಂಡು ಕಾರ್ಯಕ್ರಮಕ್ಕೆ ಕುಂತೀವಿ. ಇನ್ನ ಅಪ್ಪಗಳು ಬಂದಾರ, ನಮ್ಮ ಶ್ರೀಕಾಂತ್ ಗುರುಜಿಗಳ, ಮಹಾದೇವ್ ಅಪ್ಪಗಳ, ಅವರೆಲ್ಲರ ಪಾದಕ್ಕೆ ನನ್ನ ಶರಣು ಶರಣಾರ್ಥಿ. ಈಗ ಸ್ವಾಗತ ಕೋರ್ಬೋದ. ಇದ ಮಠಕ್ಕೆ ಅತಿಥಿಯಾಗಿ ಯಾರು ಬಂದ್ರಂದ್ರೆ ನಾನು ಸ್ವಾಗತ ಕೋರ್ತೀನಿ. ಇಲ್ಲಿ ಅತಿಥಿಯಾಗಿ ಯಾರೂ ಬಂದಿಲ್ಲ, ಮಠದ ಮಕ್ಕಳಾಗಿ ಈ ಮಠದ ಶಿಷ್ಯರಾಗಿ ಶರಣರಾಗಿ ಬಂದೇವು ಅಂತೇಳಿ ಯಾರಿಗೂ ಸ್ವಾಗತ ಕೋರಿಲ್ಲ. ಇನ್ನೊಂದ್ಸಲಿ ಬೇಕಾರ ನೀವು ಯಾರು ಇದ್ರೆ ಸ್ವಾಗತ ಕೋರ್ತೀವಿ, ಯಾರು ಇಲ್ಲಂತ ಭಾವಿಸ್ಕೊಂಡು ಬಂದಂಥ ಎಲ್ಲರಿಗೆ ಶರಣು ಶರಣಾರ್ಥಿ ಅಂತ ಹೇಳಿ ನಾನು ಎರಡು ಮಾತು.